ಇವತ್ತಿನ ವಿಡಿಯೋದಲ್ಲಿ ನಾನು ಮಾವಿನ ಹಣ್ಣಿನ ರಸಾಯನ ಮತ್ತು ನೀರು ದೋಸೆ ಮಾಡ್ತಾಯಿದ್ದೀನಿ. ನೀರು ದೋಸೆ ಮಾಡಲಿಕ್ಕೆ ಒಂದು ಎರಡು ಗಂಟೆ ಕಾಲ ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೀನಿ. ಅದನ್ನು ಉಪ್ಪು ಹಾಕಿಬಿಟ್ಟು ನೈಸಾಗಿ ರುಬ್ಬಬೇಕು. ಮತ್ತು ರಸಾಯನ ಮಾಡಲಿಕ್ಕೆ ಮಾವಿನ ಹಣ್ಣನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕೊಬ್ಬರಿ ಒಂದು ಅರ್ಧ ಗಿಟ್ ತೊಗೊಂಡಿದ್ದೀನಿ. ಒಂದು ಮೂರು ಅಚ್ಚಷ್ಟು ಬೆಲ್ಲನ ತುರಿದಿಟ್ಕೊಂಡಿದ್ದೀನಿ. ಒಂದು ಅರ್ಧ ಹೋಳು ಕಾಯಿ ತುರಿ ಇಟ್ಕೊಂಡಿದ್ದೀನಿ. ಪರಿಮಳಕ್ಕೆ ಏಲಕ್ಕಿ ಒಂದು ನಾಲ್ಕು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಅಕ್ಕಿಯನ್ನು ನೈಸಾಗಿ ರುಬ್ಬಿ ತೊಗೊಳ್ತೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಕಾಯಿ ಮತ್ತು ಕೊಬ್ಬರಿಯನ್ನು ಹಾಕಿ ನುಣ್ಣಗೆ ರುಬ್ಕೊಳ್ತೀನಿ. ಏಲಕ್ಕಿನೂ ಇದಕ್ಕೆ ಹಾಕ್ಕೊಳ್ತೀನಿ. ಕಾಯಿ ರುಬ್ಬಿ ತೊಗೊಂಬಂದಿದ್ದೀನಿ. ಇದಕ್ಕೇ ಈಗ ಬೆಲ್ಲ ಹಾಕಿಬಿಟ್ಟು ರುಬ್ಕೊಳ್ತೀನಿ. ರುಬ್ಬಿದ್ದಾಗಿದೆ, ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಇದಕ್ಕೀಗ ಸ್ವಲ್ಪ ಮಾವಿನ ಹಣ್ಣು ಹಾಕ್ಕೊಳ್ತೀನಿ ರುಬ್ಬಲಿಕ್ಕೆ. ಮತ್ತು ಈ ಗೊರಟಲ್ಲಿರೋದೆಲ್ಲ ಹಿಂಡ್ಕೊಂಡು ಹಾಕ್ಕೊಳ್ತೀನಿ. ಹಣ್ಣು ರುಬ್ಬಿ ತಂದಿದ್ದು ಇದಕ್ಕೆ ಹಾಕ್ಕೊಳ್ತೀನಿ. ಸ್ವಲ್ಪ ಮಿಕ್ಸಿ ಜಾರ್ ತೊಳೆದು ನೀರು ಹಾಕಿದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಈಗ ಹೆಚ್ಚಿರೋ ಮಾವಿನ ಹಣ್ಣು ಹಾಕ್ಕೊಳ್ತೀನಿ. ಈ ಥರ ರಸಾಯನ ಮಾಡಿದ್ರೆ ರಸಾಯನ ತಿನ್ನುವಾಗ ಈ ಹಣ್ಣು ಒಂದೊಂದು ಪೀಸ್ ಸಿಕ್ಕಿದ್ರೆ ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹುಳಿ ಇರೋ ಮಾವಿನ ಹಣ್ಣಲ್ಲಿ ಈ ಥರ ಮಾಡಲಿಕ್ಕಾಗೋದಿಲ್ಲ. ಹಣ್ಣು ಸಿಹಿ ಇದೆಯಾ ನೋಡಿಬಿಟ್ಟು ಈ ಥರ ಮಾಡ್ಬೋದು. ಕೊಬ್ಬರಿ ಹಾಕಿರೋದ್ರಿಂದ ಮಾವಿನ ಹಣ್ಣಿನ ಪರಿಮಳ ಮತ್ತು ಕೊಬ್ಬರಿ ಪರಿಮಳ ಸೇರಿ ರಸಾಯನ ತುಂಬ ರುಚಿಯಾಗಿರುತ್ತೆ. ನೀರು ದೋಸೆಗೆ ಹೇಳಿದ ಕಾಂಬಿನೇಷನ್ ಇದು. ರಸಾಯನ ರೆಡಿಯಾಗಿದೆ. ಈ ಹದಕ್ಕಿದ್ರೆ ಸರಿಯಾಗುತ್ತೆ. ಈಗ ನೀರು ದೋಸೆ ಮಾಡಿ ತೋರಿಸ್ತೀನಿ. ದೋಸೆ ಮಾಡ್ಕೊಳ್ತೀನಿ. ನೀರು ದೋಸೆ ಮಾಡುವಾಗ ಎಣ್ಣೆ ಚೆನ್ನಾಗಿ ಹಚ್ಕೊಳ್ಬೇಕು. ಈ ಥರ ಹುಯ್ದರೆ ಸ್ಮೂತಾಗಿರೋ ದೋಸೆ ಆಗುತ್ತೆ.
ಮಲ್ನಾಡ್ ಸ್ಪೆಷಲ್ ನೀರು ದೋಸೆ ಮಾವಿನ ಹಣ್ಣಿನ ರಸಾಯನ ರೆಡಿಯಾಗಿದೆ. ಈ ವಿಡಿಯೋ ನೋಡಿ ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಹಾಕಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.